ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್ ಅಂತ. ವೃತ್ತಿಯಲ್ಲಿ ಶಿಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಪ್ರವೃತ್ತಿಯಲ್ಲಿ ಕೃಷಿಗೆ ಹೆಚ್ಚಿನ ಗಮನವನ್ನು ಕೊಟ್ಟಿದ್ದೀನಿ. ಈಗಾಗಲೇ ಹಿಂದೆಲ್ಲ ದಾಳಿಂಬೆ ಬೆಳೆಯನ್ನು ಬೆಳೆದಿದ್ವಿ, ಬಾಳೆಯನ್ನು ಬೆಳೆದಿದ್ವಿ, ಟೊಮೊಟೊ ಬೆಳೆಯನ್ನು ಬೆಳೆದಿದ್ವಿ. ಹೀಗೆ ನಮಗೆ ಬೇಕಾದಂಥ ಬೆಳೆಗಳನ್ನು ಬೆಳ್ಕೊಂಡು ನಮಗೆ ಕೃಷಿ ತುಂಬ ಖುಷಿ ಕೊಟ್ಟಿದೆ. ಅದಾದ ನಂತರದಲ್ಲಿ ದಾಳಿಂಬೆ ಇದ್ದಂಥ ಸಂದರ್ಭದಲ್ಲಿಯೇ ನನಗೆ ಒಬ್ಬರು ನರ್ಸರಿ ಮಂಜುನಾಥ್ ಅಂತೇಳಿ ಪರಿಚಯ ಆದರು. ಆಗ ದಾಳಿಂಬೆ ಈ ಮೆಕಡೋಮಿಯಾ ಬೆಳೆಯ ಬಗ್ಗೆ ನನಗೆ ಮಾಹಿತಿಯನ್ನು ಕೊಟ್ಟರು. ಆ ಕೊಟ್ಟಂಥ ಸಂದರ್ಭದಲ್ಲಿ ನಾನು ಯಾಕೆ ಪ್ರಯೋಗ ಮಾಡಬಾರ್ದು, ನಮ್ಮ ತೆಂಗಿಗೆ ಹಲವಾರು ರೋಗಗಳು ಬರ್ತಾ ಇದ್ದಿದ್ರಿಂದ ಅದಕ್ಕೆ ಪರ್ಯಾಯವಾಗಿ ಒಂದು ಬೆಳೆಯನ್ನು ನಾವು ಹುಟ್ಟಾಕ್ಬೇಕು, ಬೆಳೆಯುವಂಥ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಮೆಕಡೋಮಿಯಾ, ಯಾಕೆಂದರೆ ತುಂಬ ಕೀಪಿಂಗ್ ಕ್ವಾಲಿಟಿ ಇರೋದ್ರಿಂದ ಈ ಬೆಳೆಯನ್ನು ನಾನು ಆಯ್ಕೆ ಮಾಡಿಕೊಂಡೆ. ಇದರ ಮೂಲ ಆಸ್ಟ್ರೇಲಿಯಾ. ಹಾಗಾಗಿ ನಾನು ಇಲ್ಲಿ 200 ಗಿಡಗಳನ್ನು ತರಿಸಿ ನನ್ನ ತೋಟದಲ್ಲಿ ಒಂದು ಪ್ರಯೋಗದ ರೀತಿಯಲ್ಲಿ ಮಾಡಿದ್ವಿ. ತುಂಬ ಬಿಸಿಲಿರುವಂಥ ಜಾಗದಲ್ಲಿ ಒಂದು 110 ಗಿಡಗಳನ್ನು ಹಾಕಿದ್ವಿ. ಇನ್ನು ಅರ್ಧ ನೆರಳಿರುವಂಥದ್ದು ಒಂದು 50% ಶೇಡ್ ಇರುವಂಥ ತೆಂಗಿನ ಮರದ ಮಧ್ಯದಲ್ಲಿ ಒಂದು 50 ಗಿಡವನ್ನು ಈ ರೀತಿಯಲ್ಲಿ ನಾನು ಒಂದು ಪ್ರಯೋಗವನ್ನು ಮಾಡಿದೆ. ಇದನ್ನು ನೆಟ್ಟು ಇಲ್ಲಿಗೆ 5 ವರ್ಷ ತುಂಬಿದೆ. ಇದು 6ನೇ ವರ್ಷ ರನ್ನಿಂಗಲ್ಲಿದೆ, 6 ವರ್ಷ ಆಗ್ತಾ ಇದೆ. ಇದು ಗಿಡದ ಏನು ಬೀಜದ ಸಸಿ ಆಗಿದ್ರಿಂದ 4 ವರ್ಷಕ್ಕೆ ಹೂವು ಫ್ಲವರಿಂಗ್ ಸ್ಟಾರ್ಟ್ ಆಯಿತು. ಆ ವರ್ಷದಲ್ಲಿ ನನಗೊಂದು 2-3 kg ಸಿಕ್ಕಿತ್ತಷ್ಟೇ. ಅದನ್ನು ನಮ್ಮ ಮನೆಯಲ್ಲಿ ತಿನ್ನೋದಕ್ಕೆ, ನಮ್ಮ ಮಕ್ಕಳು ತಿಂದು ಅದರ ರುಚಿಯನ್ನು ನೋಡೋದಕ್ಕೆ ಮತ್ತು ಅದರ ಸಂಬಂಧಿಕರಿಗೆ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ಕಳೆದ ವರ್ಷದಲ್ಲಿ ನನಗೆ ಈ ಒಂದು ಏನು ಇಲ್ಲಿ 110 ಗಿಡ ಇದೆ, ಅದರಲ್ಲಿ ಒಂದು 65 ಗಿಡ ಅದು ಫಸಲನ್ನು ಬಿಟ್ಟಿತ್ತು. ಆ ಗಿಡದಿಂದ ನಮಗೆ ಒಂದು 40 kg ಬೆಳೆ ಬಂದಿತ್ತು. ಆ 40 kgಯನ್ನು ನಾವು ಮಾರಾಟ ಮಾಡಿದೆ. ಇಲ್ಲೇ ಬಂದು ಕೇಳಿದಂಥವ್ರಿಗೆ, ಒಬ್ಬರೇ ಕೇಳಿದರು 40 kgಯನ್ನು, ಆದರೆ ನಾನು ಅವರಿಗೆ 40 kgಯನ್ನು ಸಂಪೂರ್ಣವಾಗಿ ಒಬ್ಬರಿಗೆ ಕೊಡಬಾರ್ದು ಅಂತ ಹೇಳಿ ಬಂದಂಥವ್ರಿಗೆ 3 kg, 2 kg, ಅರ್ಧ kg ಕೇಳಿದವ್ರಿಗೂ ನಾವು ಕೊಟ್ಟಿದ್ದೀವಿ. ಅದನ್ನು ಮಾರಾಟ ಮಾಡಿದ್ದೀವಿ. 1800 ರೂಪಾಯಿಗೆ ಅಂತೆ ಅದನ್ನು ಮಾರಾಟ ಮಾಡಿದ್ದೀವಿ. ಬಟ್ ನಾವು ಮುಂದಿನ ದಿನಗಳಲ್ಲಿ ಅಷ್ಟನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ಯಾಕೆ ಅಂತಂದರೆ ಇದನ್ನು ನಾವು ಎಲ್ಲ ಹೆಚ್ಚಿಗೆ ಬೆಳೀತಾ ಹೋದಂಥ ಸಂದರ್ಭದಲ್ಲಿ ಗೋಡಂಬಿಗೆ ಪರ್ಯಾಯವಾಗಿ ನಾವು ಈ ಒಂದು ಏನಿದೆಯೋ ಡ್ರೈ ಫ್ರೂಟ್ಸ್ ಆಗಿ ಬಳಸೋದಕ್ಕೆ ಸಾಧ್ಯತೆ ಇದೆ. ಇದನ್ನು ನಾವು ಏನು ಸಿಹಿ ತಿನಿಸುಗಳನ್ನು ಮಾಡೋದಕ್ಕೆ ಮತ್ತು ಸೌಂದರ್ಯವರ್ಧಕಗಳನ್ನು ತಯಾರು ಮಾಡೋದಕ್ಕೆ ಈ ಹಣ್ಣನ್ನು ಹೆಚ್ಚಿನದಾಗಿ ಬಳಕೆಯನ್ನು ಮಾಡೋದ್ರಿಂದ ಇದು ತುಂಬ ಕೀಪಿಂಗ್ ಕ್ವಾಲಿಟಿನೂ ಸಹ ಇರೋದ್ರಿಂದ 2 ವರ್ಷ 3 ವರ್ಷ ಇಟ್ಟು ಮಾರಾಟವನ್ನು ಮಾಡೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಈ ಹಣ್ಣನ್ನು ನಾವು ಗೋಡಂಬಿ ಬೆಲೆಗೆ ಮಾರಾಟ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಈ ಇದಕ್ಕೆ ಏನು ಈಗ 1,500 2,000 ಅಂತಾರ, ಅದು ನಮಗೆ ಬಹಳ ಮುಖ್ಯ ಅಲ್ಲ. ನಾನು ಇನ್ನೊಂದು 2-3 ವರ್ಷದ ಕಳೆದ್ರೂ ಸಹ ಒಂದು 500 ರೂಪಾಯಿಗೆ ಮಾರಾಟ ಮಾಡೋದಕ್ಕೆ ನಮಗೇನು ಸಮಸ್ಯೆ ಏನು ಇಲ್ಲ. ಹಾಗಾಗಿ ಈ ಗಿಡ ಒಂದು 7-8-10 ವರ್ಷ ಗಿಡ ಆಗೋದ್ರೊಳಗೆ ಒಂದು 10 kg, ಇವತ್ತು ನನಗೆ ಹೋದ ವರ್ಷ ಒಂದು ಗಿಡದಿಂದ 750 ಗ್ರಾಮ್ ಆವರೇಜ್ ಸಿಕ್ಕಿದೆ. ಈ ವರ್ಷ 1.5-2 kgವರೆಗೂ ಸಿಗಬಹುದು ನನಗೆ. 1.5 ಕ್ವಿಂಟಲ್ ಬೆಳೆ ನಿರೀಕ್ಷೆಯನ್ನು ಮಾಡಿದ್ದೀನಿ ಈ ವರ್ಷ ನಾನು. ಹಾಗಾಗಿ ಇದು ಒಂದು 10 ವರ್ಷ, 8ರಿಂದ 10 ವರ್ಷ ಗಿಡ ಆಗೋದ್ರೊಳಗೆ ಒಂದು ಗಿಡದಿಂದ 10 ಕೆಜಿಯನ್ನ ತಗೊಳೋದಕ್ಕೆ ಸಾಧ್ಯತೆ ಇದೆ. 500 ರೂಪಾಯಿ ಮಾರಾಟ ಮಾಡಿದ್ರು 500 ರೂಪಾಯಿ, 5,000 ರೂಪಾಯಿ ಆಗುತ್ತೆ. ಹಾಗಾಗಿ ಏನು ನಾವು ಅಡಿಕೆ ತೆಂಗನ್ನ ಬೆಳೀತಾ ಇದೀವೋ ಅದಕ್ಕೆ ಪರ್ಯಾಯವಾಗಿ ಒಂದಷ್ಟು ಜಾಗದಲ್ಲಿ ಇದನ್ನ ನಾವು ವ್ಯವಸಾಯವನ್ನು ಮಾಡೋದಕ್ಕೆ ಸಾಧ್ಯತೆ ಇದೆ. ನಮ್ಮ ರೈತರ ಬಾಂಧವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಂತಂತಂದ್ರೆ, ಒಂದೇ ಬಾರಿಗೆ 3, 4, 5, 6 ಎಕರೆ ನಾವು ಬೆಳೆಯನ್ನ ಬೆಳೆಯೋದಕ್ಕಿಂತ ಪ್ರಾರಂಭದಲ್ಲಿ ಒಂದು 10-20 ಗುಂಟೆಯಲ್ಲಿ ಒಂದು 10, 20, 50 ಗಿಡನ ಹಾಕೋದ್ರ ಮೂಲಕ ಅದನ್ನ ಬೆಳೆದು ಅದರ ಅನುಭವವನ್ನ ಪಡೆದು, ಯಾಕೆ ಅಂತಂದ್ರೆ ನಾವು ರೈತರಾದಂಥವ್ರು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಹಾಕಿದ ಗಿಡಗಳು ಕಾಯಿಯನ್ನ ಬಿಡಬೇಕು, ಬಿಟ್ಟಿದ್ದನ್ನ ನಾವು ಮಾರಾಟ ಮಾಡಬೇಕು, ಬಹಳ ಮುಖ್ಯವಾಗಿರುವಂಥದ್ದು. ನಾನು 2-4 ವರ್ಷದಿಂದ ಹಾಕಿದಂಥ ಸಂದರ್ಭದಲ್ಲಿ ನಾನು ಯಾರಿಗೂ ಸಹ ಇದ್ರ ಮಾಹಿತಿಯನ್ನು ಕೊಡ್ತಾ ಇರಲಿಲ್ಲ. ಕಳೆದ ವರ್ಷದಿಂದ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದೀನಿ. ಯಾಕೆ ಅಂತಂದ್ರೆ ಬೆಳೆನೂ ಬಂದಿದೆ, 4 ಕೆಜಿ ಮಾರಾಟನೂ ಮಾಡಿದ್ದೀನಿ. ಹಾಗಾಗಿ ನನಗೊಂದು ಇದ್ರ ಬಗ್ಗೆ ನಂಬಿಕೆ ಬಂದಿದೆ, ಇದನ್ನ ಬೆಳೆಯುವುದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮಗೆ ಮಾರುಕಟ್ಟೆ ಸೃಷ್ಟಿ ಆಗೋದಕ್ಕೆ ಬಹಳಷ್ಟು ಲಕ್ಷಣಗಳು ಇರೋದ್ರಿಂದ ನಾವು ಈ ಬೆಳೆಯನ್ನು ಬೆಳೆಯೋದಕ್ಕೆ ತೆಂಗಿನ ಜೊತೆ ಜೊತೆಯಲ್ಲಿ ಅಥವಾ ಖಾಲಿ ಜಾಗದಲ್ಲಿ ಈ ಒಂದು 50-100 ಗಿಡನ ಹಾಕಿ ಬೆಳೆಯೋದಕ್ಕೆ ತುಂಬಾ ಅವಕಾಶಗಳಿದಾವೆ. ರೈತರಾದಂಥವ್ರು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಪ್ರಯೋಗ ಮಾಡೋಣ. ನನಗೂ ತುಂಬಾ ಖುಷಿ ಆಯ್ತು. ಪ್ರಾರಂಭದಲ್ಲಿ ಹಾಕ್ದಂಥ ಸಂದರ್ಭದಲ್ಲಿ 1 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದು, ಇದಕ್ಕೆ 200 ಗಿಡಕ್ಕೆ 500 ರೂಪಾಯಿನಂತೆ ಅವತ್ತು ಸಸಿ ತಂದು ಹಾಕಿದ್ವಿ. ಈ ಕಳೆದ ವರ್ಷ ನನಗೊಂದು 72,000 ರೂಪಾಯಿ ಬೀಜವನ್ನ ಮಾರಾಟ ಮಾಡೋದ್ರ ಮೂಲಕ ಆದಾಯವನ್ನು ಪಡ್ಕೊಂಡಿದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ಈ ವರ್ಷದಲ್ಲಿ ಹೆಚ್ಚಿನ ನಿರೀಕ್ಷೆ ಇದೆ. ಒಂದು ಕ್ವಿಂಟಲ್ ಬಂತು ಅಂದ್ರೆ ನನಗೆ ಹಾಕಿದಂಥದ್ದು ಒಂದು ಆದಾಯ, ಏನು ಖರ್ಚಿನ ಜೊತೆಗೆ ಆದಾಯನ. ಮತ್ತೆ ಈ ಗಿಡದ ನಿರ್ವಹಣೆಯನ್ನ ನಾವು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಅಷ್ಟೇನು ನಿರ್ವಹಣೆ ಖರ್ಚು ವೆಚ್ಚ ನಮಗೆ ಬರೋದಿಲ್ಲ. ಡ್ರಿಪ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇ ಆದ್ರೆ ಮಳೆಗಾಲದಲ್ಲಿ ನಾವೇನು ನೀರು ಕೊಡೋದೇ ಇಲ್ಲ ಗಿಡಗಳಿಗೆ. ಪ್ರಾರಂಭ ಹಾಕಿದಾಗ ಅದನ್ನ ಪೋಷಣೆಯನ್ನ ಮಾಡೋದಕ್ಕೆ 4-5 ತಿಂಗಳು ನಮಗೆ ನೀರಿನ ಅಗತ್ಯತೆ ಇದೆ. ಆಗ ನಾವು ಕೊಡ್ತೇವೆ, ಕೊಡ್ಲೇಬೇಕು, ಕೊಟ್ಟಿದ್ವಿ. ಈಗ ಈ ಗಿಡ 2 ವರ್ಷ ಆದ ನಂತರದಲ್ಲಿ ನಾನೊಂದಷ್ಟು ಪ್ರಯೋಗನೂ ಸಹ ಮಾಡಿದೆ. ನಮ್ಮಲ್ಲಿರುವಂತಹ ಒಂದು 15 ಗಿಡಗಳಿಗೆ ಒಂದು ವರ್ಷ ಪೂರ್ತಿ ನೀರು ಬಿಡದ ಹಾಗೆ ನೋಡಿದ್ವಿ, ಆ ಗಿಡ ಒಣಗೋಗ್ಲಿಲ್ಲ, ಚೆನ್ನಾಗೇ ಇದ್ವಿ. ಆದ್ರೆ ಒಂದು ಏನು ಅಂತಂದ್ರೆ, ಈ ಮೆಕಡೋಮಿಯಾ ಏನು ನಮಗೆ ಫೆಬ್ರವರಿ ತಿಂಗಳಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಯ್ತು ಆ ವರ್ಷ, ಆ ಫ್ಲವರಿಂಗ್ ನಿಲ್ಲೋದಕ್ಕೆ ನಮಗೆ ನೀರಿನ ಅಗತ್ಯತೆ ಇದೆ. ಫ್ಲವರಿಂಗ್ ಇಲ್ಲ, ಅದು ನೀರು ಕೊಡ್ಲಿಲ್ಲ ಅಂದ್ರೆ ಫ್ಲವರಿಂಗ್ ಎಲ್ಲ ಡ್ರಾಪ್ ಆಯ್ತು. ಆ ಉದ್ದೇಶದಿಂದ ನಾವು ಏನು ನವೆಂಬರ್ನಿಂದ ನಾವು ಇದು ನೀರಿನ ಅಗತ್ಯತೆ ಇದೆ, ಮುಂಗಾರು ಮಳೆ ಬರೋವರೆಗೂ ನಾವು ನೀರನ್ನ ವಾರಕ್ಕೊಮ್ಮೆ ಆದ್ರೂ ಕೊಡಬೇಕಾಗುತ್ತೆ. ಹಾಗಾಗಿ ನಾವು ನೀರಿನ ಲಭ್ಯತೆ ಅಗತ್ಯತೆ ಇರುವಂಥದ್ದನ್ನ ನಾನು ಆ ರೀತಿಯಲ್ಲಿ ಕಂಡ್ಕೊಂಡಿದ್ದೀನಿ. ಈಗ ಸಸಿ ಆಯ್ಕೆಯಲ್ಲಿ ತುಂಬಾ ಗೊಂದಲವನ್ನ ನಾವು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಹಾಕಿರುವಂಥದ್ದು ಬೀಜದ ಗಿಡ, ನಾನು ಹಾಕಿರೋವಂಥದ್ದು ಅದು ತುಂಬಾ ಚೆನ್ನಾಗಿ ಫಸಲು ಬಂದಿದೆ. ಬೀಜದ ಗ್ರಾಫ್ಟಿಂಗ್ದು ಅದು ಬೇರೆ, ಆದ್ರೆ ನಾನು ಹಾಕಿರುವಂಥದ್ದು ಬೀಜದ ಗಿಡನೇ ತುಂಬಾ ಚೆನ್ನಾಗಿ ಬಂದಿದೆ. ಅವರವರ ಆಯ್ಕೆ ಬೇರೆ ಇರುತ್ತೆ. ಆದ್ರೆ ಇಲ್ಲಿ ಹಾಕಿರುವಂಥದ್ದು ನಾನು ಬೀಜದ ಗಿಡವನ್ನು ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಫಸಲು ನಮಗೆ ಕೊಡ್ತಾ ಇದೆ. ಅದರ ಜೊತೆಗೆ ಇವತ್ತು ನಾವು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಈಗೇನು ಕಾಯಿ ಬರ್ತಾ ಇದೆಯೋ ಇದಕ್ಕೆ ನಾನು ಈ ಭಾಳಷ್ಟು ಯೂಟ್ಯೂಬ್ನಲ್ಲಿ ಬಂದಿರುವಂಥದ್ದು, ಬೇರೆ ರೈತರು ಮಾತಾಡಿರುವಂಥದ್ದು, ನರ್ಸರಿಯವ್ರು ಮಾತಾಡಿರುವಂಥದ್ದು ನೋಡಿದರೆ ಇದಕ್ಕೆ ಯಾವುದೇ ಪ್ರಾಣಿಗಳ ಹಾವಳಿ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಆದರೆ ನಾನು ನಿಜವಾಗ್ಲೂ ಕಂಡುಕೊಂಡಿರುವಂಥದ್ದು, ನಾವು ನೋಡಿರುವಂಥದ್ದು ನೋಡಿದರೆ ನಾವಿಲ್ಲಿ ಬೆಳೆದಿರೋವಂಥವುಗಳನ್ನ ಸಾಕಷ್ಟು ಹಣ್ಣುಗಳನ್ನ ಈ ಅಳಿಲುಗಳು ಹಾಳು ಮಾಡ್ತಾ ಇದೆ. ನೀವು ಈ ಗಿಡದಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ಇದರಲ್ಲಿ ಬಂದಿದೆ, ಇದು ಇಲ್ಲಿ ಕಾಣಿಸ್ತಾ ಇದೆ. ಈಗ ನೋಡಿ, ಈ ಥರ ಎಲ್ಲ ತಿಂದು ಹಾಳು ಮಾಡ್ತಾ ಇದೆ. ಅಳಿಲು ತಿನ್ನುತ್ತೆ, ಅಳಿಲು ಇಲಿ ಕಾಟ ಇದೆ. ಮತ್ತೆ ಇದನ್ನ ನಾವು ಏನು ಕಾಯಿಯನ್ನ ಬಿಡಿಸಿ ಮನೇಲಿ ಆದಂಥ ಕೀಪ್ ಮಾಡಬೇಕಾದ್ರೆ ಆಗೇನಾಗುತ್ತೆ ಅಂದ್ರೆ ಇರುವೆಗಳ ಕಾಟನೂ ಇದೆ. ನನ್ನ 40 kgನಲ್ಲಿ ಸುಮಾರು ಒಂದು ಅರ್ಧ kg, 1 kg ಅಷ್ಟು ಆ ಒಂದು ಬೀಜವನ್ನ ಇರುವೆಗಳ ಹಾಳು ಮಾಡಿದಾವೆ. ಏನಲ್ಲಿ ಆ ನಟ್ಸಿನ ಮುಂಭಾಗದಲ್ಲಿ ಸ್ವಲ್ಪ ರಂಧ್ರ ಇರುತ್ತೆ, ನೀರು ತೆಗೆದುಕೊಳ್ಳೋದಕ್ಕೆ ಇರುತ್ತಲ್ಲ, ಆ ರಂಧ್ರದ ಮೂಲಕವಾಗಿ ಇಲಿಗಳು ಹಾಳು ಮಾಡ್ತವೆ. ಹಾಗಾಗಿ ರೈತರು ಇದ್ರ ಕಡೆನೂ ಸಹ ಗಮನ ಕೊಡಬೇಕು. ನಾವು ಹಾಕಿರ್ ಸಾಕು, ಬೆಳೆ ನಮಗೆ ಕೈ ಸೇರ್ಬಿಟ್ಬಿಡುತ್ತೆ, ಕಾಯಿ ಬಂದ್ರೆ ಸಾಕು ಅಂತ ಇಲ್ಲ, ಆ ರೀತಿ ಇಲ್ಲ. ಇಲ್ಲಿ ಅಳಿಲುಗಳ ಕಾಟ ಮತ್ತೆ ಇರುವೆಗಳ ಕಾಟ, ಇಲಿಗಳ ಕಾಟ ಇದೆ. ಅದನ್ನ ನಾವು ಅದ್ರ ಕಡೆ ರೈತರು ಗಮನವನ್ನು ಕೊಡಬೇಕಾಗುತ್ತೆ. ಜೊತೆಗೆ ಇದನ್ನ ಡ್ರೈ ಮಾಡೋ ಅಂಥದ್ದು ಅಷ್ಟು ನಾನು ಮಾಡಿರೋ ಅಂಥದ್ದು ಸುಮಾರು ಒಂದು 4-5 kg waste ಬಂದಿದೆ. ಯಾಕೆ ಅಂತಂದ್ರೆ ಅದ್ರ ಒಳಗಡೆ ಅದನ್ನ ಓಪನ್ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಅದು ಪಲ್ಪು ಹಾಳಾಗಿರೋ ಅಂಥದ್ದನ್ನು ಕಂಡಿದ್ದೀನಿ. ಯಾಕಾಗಿ ಅದರ ಒಣಗಿಸುವಂಥ ರೀತಿನೋ ಅಥವಾ ಅದನ್ನು ಸಂಗ್ರಹಣೆಯನ್ನು ಮಾಡುವಂಥ ರೀತಿನೋ ಬೇರೆ ಬೇರೆ ವಿಧಾನಗಳಿದ್ದಾವೆ. ಆ ವಿಧಾನಗಳನ್ನು ರೈತರಾದಂಥವ್ರು ನಾವು ಕಂಡುಕೊಳ್ಬೇಕು. ಇಲ್ಲ ಅಂತಂದರೆ ಕಾಯಿ ಬಂದರೂ ಸಾಕು ನಾವು ಮಾರಾಟ ಮಾಡ್ಬೋದು ಅನ್ನುವಂಥದ್ದನ್ನು ನೇರವಾಗಿ ಒಪ್ಪೋದಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಅದನ್ನು ಡ್ರೈ ಮಾಡೋ ಅಂಥದ್ದು ಎಲ್ಲದನ್ನು ಸಹ ನಾವು ಗಮನಿಸಬೇಕಾಗುತ್ತೆ. ನೀವು ಇಲ್ಲಿ ನೋಡಿ, ಈ ಮರದ ಬುಡದಲ್ಲಿ ಸುಮಾರು ಬಿದ್ದಿದೆ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅಳಿಲುಗಳು ಹಾಳು ಮಾಡ್ತವೆ, ಇಲಿಗಳು ತಿಂತವೆ ಅನ್ನುವಂಥದ್ದನ್ನು ನಮ್ಮ ರೈತರುಗಳು ಗಮನಿಸ್ಬೇಕು. ನಮ್ಮಲ್ಲಿರುವಂಥ ಗಿಡಗಳಲ್ಲಿ ಸುಮಾರು ಗಿಡ ತುಂಬ ಚೆನ್ನಾಗಿ ಫಸಲಾಗಿದ್ದಾವೆ. ಈ ಗಿಡದಲ್ಲಿ ನೀವು ಎಲ್ಲರೂ ಈಗ ನೋಡ್ತಾ ಇರೋ ಹಾಗೆ, ಕಾಣಿಸ್ತಾ ಇರೋ ಹಾಗೆ, ಈ ಗಿಡದಲ್ಲಿ ಇವತ್ತು ಕುಯ್ಕೊಂಡ್ರು ನಮಗೆ 2ರಿಂದ 2.5 kg ನಮಗೆ ಬೀಜ ಸಿಗುತ್ತೆ, ಅಷ್ಟು ಇಳುವರಿ ಇದೆ. ಪಕ್ಕದ ಗಿಡನೂ ನೋಡ್ತಾ ಹೋದ್ರೆ ಅದರಲ್ಲೂ ಒಂದು 2 kg ಸಿಕ್ಕಿದೆ. ಈ ವರ್ಷ ನನಗೆ ಆವರೇಜು 1.5ರಿಂದ 2 kg ಬೀಜ ಸಿಗ್ಬೋದು ಅಂತ ಹೇಳಿ ನಿರೀಕ್ಷೆ ಮಾಡಿದ್ದೀನಿ. ಈ ಗಿಡ ನಮಗೆ ಸುಮಾರು ಅಂದರೆ ಒಂದು 2-2.5 kg ಬಿಟ್ಟಿದೆ. ನನ್ನ ಅನುಭವದಲ್ಲಿ ಏನು ಅಂದರೆ, ಈ ಗಿಡದನ್ನೆಲ್ಲ ಭಾಳಷ್ಟು ಜನ ಈ ಪ್ರೂನಿಂಗ್ ಮಾಡಬೇಕು ಸಂಪೂರ್ಣವಾಗಿ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಇದರಲ್ಲಿ ನೋಡಿದಾಗ ತುದಿ ತುದಿಯಲ್ಲೂ ಸಹ ಕಾಯಿಗಳು ಬಂದಿರೋದ್ರಿಂದ ಆ ಭಾಗವನ್ನು ನಾವು ಕಟ್ ಮಾಡಿ ಹಾಕಿದ್ರೆ ಕಾಯಿಗಳು ಬರುವಂಥದ್ದು ಕಡಿಮೆ ಆಗುತ್ತೆ. ಪ್ರೂನಿಂಗ್ ಎಲ್ಲಿ ಮಾಡಬೇಕು, ಯಾಕೆ ಮಾಡಬೇಕು ಅಂತಂದರೆ, ನೆಲಕ್ಕೆ ಟಚ್ ಆಗಿ ಅದರಲ್ಲಿರುವಂಥ ಹುಳುಗಳು ನಮಗೆ ಆ ಹುಲ್ಲಿನಲ್ಲಿರುವಂಥ ಮೇಲಕ್ಕೆ ಹತ್ಬೋದು ಅನ್ನುವಂಥ ಉದ್ದೇಶದಿಂದ ನೆಲಕ್ಕೆ ಏನು ತಗುಲುತ್ತೋ ಅಂಥ ರೆಂಬೆಗಳನ್ನು ಮಾತ್ರ ಕಟ್ ಮಾಡಿದ್ರೆ ಸಾಕು, ಉಳಿದಂತೆ ಪ್ರೂನಿಂಗ್ ಮಾಡುವಂಥ ಅಗತ್ಯತೆ ಇಲ್ಲ ಅಂತ ನನಗನ್ಸಿದೆ. ನಾನು ಪ್ರೂನಿಂಗ್ ಮಾಡಿಲ್ಲ, ಬೇರೆಯವ್ರು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ನಾನು ಇರೋಂಥ ಗಿಡಗಳನ್ನ ಪ್ರೂನಿಂಗ್ ಮಾಡಿಲ್ಲ, ನೆಲಕ್ಕೆ ಟಚ್ ಆಗೋಂಥವುಗಳನ್ನ ಮಾತ್ರ ಕಟ್ ಮಾಡಿದ್ದೀನಿ.
ಈ ಗಿಡದಲ್ಲಿ ನಾವು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಮೇಲ್ಭಾಗದಲ್ಲಿ ತುಂಬ ಫ್ಲವರಿಂಗ್ ಬಂದಿದೆ. ಇದು ಸೀಸನ್, ಇದು ಈ ಟೈಮಲ್ಲೇ ಜಾಸ್ತಿ ಹೂವುಗಳು ಬರೋ ಅಂಥದ್ದು. ಅದಾದ ನಂತರ ನೋಡಿ ಈ ಮಟ್ಟಕ್ಕೆ ಈಗಾಗಲೇ ಈ ಗಿಡದಲ್ಲಿ ಕಾಯಿಗಳು ಸಣ್ಣ ಸಣ್ಣ ಈಚುಗಳು ಪ್ರಾರಂಭ ಆಗಿದ್ದಾವೆ. ಈಚುಗಳು ಸಾಕಷ್ಟಿದೆ ಈ ಗಿಡದಲ್ಲಿ. ನೋಡ್ತಾ ಹೋದ್ರೆ ಸುಮಾರು ನೀವು ಒಂದು 70-80 ಗೊಂಚಲುಗಳನ್ನ ಈ ತರ ಇರುವಂಥವುಗಳನ್ನ ಕಾಣ್ಬೋದು. ಅದ್ರ ಜೊತೆಗೆ ಈ ಗಿಡದಲ್ಲೇ ಈ ರೀತಿ ಕಾಯಾಗಿರುವಂಥವುಗಳು ಇದ್ದಾವೆ. ಇದು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಕಾಯಿಯಾಗಿ ಈಗ ಈಚ ಹೂವಾಗಿ ಈಗ ಕಾಯಿಯ ಹಂತಕ್ಕೆ ಬಂದು ತಲುಪಿದೆ. ಇದನ್ನೆಲ್ಲ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ವರ್ಷವಿಡೀ ವರ್ಷಕ್ಕೆ 2-3 ಬಾರಿ ಬಿಡ್ಬೋದೇನೋ ಈ ಗಿಡಗಳು ಅಂತ. ಎಲ್ಲ ಗಿಡಗಳು ಹೇಳ್ತಾ ಇಲ್ಲ ನಾನು, ಕೆಲವು ಗಿಡಗಳಲ್ಲಿ ಮಾತ್ರ ಈ ರೀತಿಯ ಲಕ್ಷಣಗಳು ಕಂಡು ಬಂದಿದೆ. ಕೆಲವು ಗಿಡಗಳು ವರ್ಷಕ್ಕೆ 2 ಬಾರಿ ಮಾತ್ರ ಬಿಡ್ತಾ ಇದ್ದಾವೆ, ಕೆಲವು ಒಂದೇ ಬಾರಿ ಬಿಡ್ತಾ ಇದ್ದಾವೆ. ನನ್ನಲ್ಲಿರುವಂಥ 100 ಇಲ್ಲಿ ಏನು ಇರುವಂಥ ಗಿಡಗಳಲ್ಲಿ ಕೆಲವಿನ್ನೂ ಕಾಯೇ ಬಿಟ್ಟಿಲ್ಲ. ಒಂದು 20-30 ಗಿಡ ನಾನು ಅದಕ್ಕೆ ಮಾರ್ಕ್ ಮಾಡಿದ್ದೀನಿ, ಅದು ಕಾಯೇ ಬಿಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಬಿಡುವಂಥ ನಿರೀಕ್ಷೆ ಇದೆ. ಇಲ್ಲ ಅಂತಂದ್ರೆ ಅದಕ್ಕೆ ಅಪ್ರೋಚ್ ಗ್ರಾಫ್ಟಿಂಗ್ ಮಾಡಿಸಿ ಆ ಗಿಡಗಳನ್ನ ಬೆಳೆಸುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಈ ಮೆಕಡೋಮಿಯಾ ಇದನ್ನು ಇಳುವರಿಯ ಬೆಳೆಯನ್ನು ನಾವು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಕಳೆದ ವರ್ಷದಲ್ಲಿ ನಾವು ನೋಡಿದಾಗ ಜನವರಿ ಫೆಬ್ರವರಿಯಲ್ಲಿ ಹೂವು ಜಾಸ್ತಿ ಆಯಿತು. ಅದು ನಮಗೆ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ನಮಗೆ ಕೊಯ್ಲಿಗೆ ಬಂತು. ಆವಾಗ ಒಂದೇ ಸಾರಿ ಬಂದಿತ್ತು. ಅದಾದ ನಂತರ ದಿನಗಳನ್ನು ನಾವು ನೋಡ್ತಾ ಹೋದ್ರೆ ಈ ವರ್ಷ ಏನಾಗಿದೆ ಅಂತಂದ್ರೆ, ಯಾವಾಗಲೇ ಏನೋ ಆಗಸ್ಟಲ್ಲಿ ಕಟ್ ಮಾಡಿದ್ವಿ, ಆವಾಗಲೇ ಹೂವು ಫ್ಲವರಿಂಗ್ ಹೂವು ಬಂತು, ಕಾಯಿ ಆಗ್ತಾ ಇದೆ. ಈಗ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ಕಾಯು ಇದೆ, ಹೂವು ಇದೆ, ಈಚು ಇದೆ. ವರ್ಷವೆಲ್ಲ ಬರೋ ಅಂಥ ಲಕ್ಷಣಗಳು ಇತ್ತೀಚೆಗೆ ಸುಮಾರು ಒಂದು 25-30 ಗಿಡಗಳಲ್ಲಿ ವರ್ಷವೆಲ್ಲ ಬರೋ ರೀತಿಯ ಲಕ್ಷಣಗಳು ನಮಗೆ ಕಾಣಿಸ್ತಾ ಇದ್ದಾವೆ. ನಾನು ಬೀಜದ ಸಸಿಗಳನ್ನು ನಾಟಿ ಮಾಡಿರೋದ್ರಿಂದ ನನ್ನಲ್ಲಿರುವಂತಹ 180 ಗಿಡಗಳಲ್ಲಿ ಬೇರೆ ಬೇರೆ ರೀತಿಯ ಹಣ್ಣುಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ಒಂದು 10 ಗಿಡಗಳನ್ನು ನಾನು ಆಯ್ಕೆಯನ್ನು ಮಾಡ್ಕೊಂಡು, ಈ ಗಿಡ ನೋಡಿ ತುಂಬ ಚೆನ್ನಾಗಿದೆ, ಇಳುವರಿನೂ ಚೆನ್ನಾಗಿದೆ, ಆ ಕಾಯಿಯ ಗಾತ್ರನೂ ಸಹ ತುಂಬ ಚೆನ್ನಾಗಿರೋದ್ರಿಂದ ಈ ಥರದ ಒಂದು 10 ಗಿಡಗಳನ್ನು ನಾನು ಆಯ್ಕೆಯನ್ನು ಮಾಡಿಕೊಂಡು ಅದರಲ್ಲಿ ನಾನು ಏರ್ಲೈನ್ ಕ್ರಾಫ್ಟಿಂಗನ್ನು ಮಾಡಿದ್ದೀನಿ. ಅದು ಮಾಡಿಸಿರೋವಂಥದ್ದು ಅದರಲ್ಲಿ ಸಕ್ಸಸ್ ರೇಟ್ ತುಂಬ ಕಡಿಮೆ ಬಂದಿದೆ. ಭಾಳಷ್ಟು ನಾನು 1300 ಮಾಡಿಸಿದ್ದೆ ಪ್ರಾಯೋಗಿಕವಾಗಿ. ಅದರಲ್ಲಿ ಸಾಕಷ್ಟು ಒಂದು 10% ಮಾತ್ರ ಸಕ್ಸಸ್ ಆಗಿದೆ ಪ್ರಾರಂಭದಲ್ಲಿ. ನಮಗೂ ಇದು ಹೊಸದಾಗಿರೋದ್ರಿಂದ ಯಾವ ರೀತಿ ಏನು ಅಂತೇಳಿ ಗೊತ್ತಾಗಲಿಲ್ಲ. ಪ್ರಾರಂಭದಲ್ಲಿ ಮಾಡಿದ್ವಿ, ಒಂದು 10% ಸಕ್ಸಸ್ ಆಗಿದೆ. ಅದರ ಜೊತೆಗೆ ಬೀಜದಲ್ಲಿ ಇಂಥ ಗಿಡಗಳನ್ನೇ ಆಯ್ಕೆ ಮಾಡಿಕೊಂಡು ನಾವೀಗ ರೂಟ್ ಸ್ಟಾಕನ್ನು ಮಾಡಿದ್ದೀನಿ. ನಾನೀಗ ಒಂದು 500 ರೂಟ್ ಸ್ಟಾಕ್ ಗಿಡಗಳನ್ನು ನಮ್ಮಲ್ಲಿ ಆಯ್ಕೆ ಮಾಡ್ಕೊಂಡು ಮಾಡಿದ್ದೀವಿ. ಅದರಿಂದ ಅಪ್ರೋಚ್ ಗ್ರಾಫ್ಟಿಂಗ್ ಮಾಡಿಸಿ ನಾನು ಒಂದಷ್ಟು ಎಕ್ಸ್ಟೆಂಡ್ ಮಾಡಬೇಕು, ನಮ್ಮ ರೈತರಿಗೂ ಬೇಕಾದಾಗ ಒಂದು 5-10 ಗಿಡ ಕೊಡೋದಕ್ಕೆ ಅದನ್ನು ನಾನು ಸಸಿಯನ್ನು ಸಿದ್ಧಪಡಿಸ್ತಾ ಇದ್ದೀನಿ. ಭಾಳ ಮುಖ್ಯವಾಗಿ ರೈತರು ಗಮನಿಸಬೇಕಾಗಿರೋದು, ನಾವು ಹಾಕಿದ ಗಿಡಗಳು ಕಾಯಿ ಬಿಡ್ತಾವ ಅಂತೇಳಿ. ನಾವೀಗ ಅದು ಗ್ರಾಫ್ಟಿಂಗೋ ಬೀಜದ್ದು ಅಂತೇಳಿ ನೋಡಿದಂಥ ಸಂದರ್ಭ ನಾನು ಹಾಕಿರೋದು ಬೀಜದ್ದೇ ಆದರೂ ತುಂಬ ಚೆನ್ನಾಗಿ ಫ್ಲವರಿಂಗ್ ಬಂದಿದೆ. ಈ ಗಿಡನೇ ತಡೆಯಲ್ವೇನೋ ಅನ್ನೋ ಮಟ್ಟಕ್ಕೆ ಆ ಫ್ಲವರಿಂಗು ಬಂದಿದೆ, ಕಾಯು ಬರ್ತಾ ಇದೆ. ಯಾಕೆಂದರೆ ಅದು ಒಂದು 2-3 ವರ್ಷ ಫ್ಲವರಿಂಗ್ ಆಗಿ ಜಾಸ್ತಿ ಆದಮೇಲೆ ಅದು ಕಾಯಿ ಎಲ್ಲ ನಿಲ್ಲುವಂಥದ್ದು ನಮ್ಮ ಅಡಿಕೆ ತೆಂಗಿದ್ದಾಗೇನೆ ಇದುವೆ. ಹಾಗಾಗಿ ಇದು ತುಂಬ ಚೆನ್ನಾಗಿ ಈಲ್ಡ್ ಬರೋದ್ರಿಂದ ಬಹಳ ವರ್ಷಗಳ ಕಾಲ ಈ ಒಂದು ಬೀಜದ ಗಿಡಗಳು ಇರೋದ್ರಿಂದ ನಾನು ಈ ಬೀಜದ ಸಸಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿ ಸುಮಾರು ಒಂದು 2-2.5 ಕೆ ಜಿಗಿಂತ ಜಾಸ್ತಿ ಕಾಯಿಗಳಿದೆ. ಆದರೆ ಎಲೆಗಳು ಹಸಿರು, ಕಾಯಿಗಳು ಹಸಿರು. ಹಾಗಾಗಿ ಆ ಕಾಯಿಗಳಿದೆ ಅಂತೇಳಿ ನಿಮಗೆ ಗೊತ್ತಾಗಲ್ಲ. ಇದನ್ನು ಒಳವಕ್ಕು ನೋಡಿದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲೂ ಕಾಯಿದೆ, ಇಲ್ಲೂ ಕಾಯಿದೆ, ಇಲ್ಲೂ ಕಾಯಿದೆ, ಇಲ್ಲೂ ಕಾಯಿ ಇದೆ. ನೋಡಿ, ಇಲ್ಲೆಲ್ಲ ನೋಡಿ, ಇಲ್ಲೂ ಸಹ ಅದು ಎಲೆಯ ಆಕಾರದ ಎಲೆಯ ಕಲರೇ ಇರೋದ್ರಿಂದ ಅದು ನಮಗೆ ಕಾಣಿಸ್ತಾ ಇಲ್ಲ. ಇದು ಸಹ ಕಾಯಿನೇ. ಅದರ ಜೊತೆಗೆ ಈಗ ಫ್ಲವರಿಂಗ್ ನೋಡಿ, ತುಂಬ ಚೆನ್ನಾಗಿ ಫ್ಲವರಿಂಗ್ ಬರ್ತಾ ಇದೆ ಗಿಡದಲ್ಲೆಲ್ಲ ನೋಡಿದಂಥ ಸಂದರ್ಭದಲ್ಲಿ. ಹಾಗಾಗಿ ವರ್ಷದಲ್ಲಿ 2 ಬೆಳೆ ಬರುವಂಥ ಲಕ್ಷಣಗಳು ನಮ್ಮ ವಾತಾವರಣದಲ್ಲಿ ನಾವು ನೋಡ್ತಾ ಇದ್ದೀವಿ. ಮೆಕಡೋಮಿಯಾ ಇದನ್ನ ನಾವು ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದ್ದೀನಿ. ನಾನು ಎಲ್ಲರಿಗೂ ಬೆಳೀರಿಲ್ಲ ಅಂತಲೂ ಹೇಳಲ್ಲ, ಬೆಳಿಬಾರ್ದು ಅಂತಲೂ ಹೇಳಲ್ಲ. ಯಾಕೆ ಅಂತಂದರೆ ಇದು ಒಂದು ವಾಣಿಜ್ಯ ಬೆಳೆ ಆಗಿರೋದ್ರಿಂದ ಇದಕ್ಕೆ ಮಾರುಕಟ್ಟೆ ಇದ್ದೇ ಇರುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಈಗ ನಿರೀಕ್ಷೆ ಇಟ್ಕೊಂಡು 2,000 3,000 ಅಂತ ಅಲ್ಲ, ಇವತ್ತು ನಮ್ಮ ಗೋಡಂಬಿ ಏನು ರೇಟ್ ಇದೆಯೋ ಆ ಗೋಡಂಬಿ ಬೆಲೆಯಂತೂ ಖಂಡಿತ ನಮಗೆ ಸಿಗುತ್ತೆ. ಹಾಗಾಗಿ ಒಂದು 10 ವರ್ಷದ ಗಿಡದಿಂದ ಒಂದು 10 kg ನಮಗೆ ಬಂತು ಅಂತಂದ್ರು ಗೋಡಂಬಿ ಇವತ್ತು 600, 700, 800 ರೂಪಾಯಿ ಇದೆಯಲ್ಲ, ಆ ಲೆಕ್ಕಾಚಾರದಲ್ಲಿ ಮಲ್ಟಿಪ್ಲೈ ಮಾಡ್ಕೊಂಡು ನಮಗೆ ಆದಾಯವನ್ನೇ ನಿರೀಕ್ಷೆ ಮಾಡ್ಬೋದು. ಅವರು 5,000 ರೂಪಾಯಿ ಯೂಟ್ಯೂಬಲ್ಲಿ ಕೆಲವರು ಭಾಳಷ್ಟು ಜನ ಹೇಳಿದ್ದಾರೆ, ನಾನು ಕೆಲವನ್ನ ಆಲಿಸಿದ್ದೀನಿ, 4,000 5,000 ಅಂತ. ಖಂಡಿತ ಅಷ್ಟನ್ನ ನಿರೀಕ್ಷೆ ಇಟ್ಕೊಳ್ಬಾರ್ದು ರೈತರುಗಳು. ನಮಗೆ ಆಸೆ ಇರುತ್ತೆ, ಆಸೆ ನಿರಾಶೆ ಆಗಬಾರ್ದು. ಗೋಡಂಬಿ ರೇಟಿಗೆ ನಾವು ಮಾರಾಟ ಮಾಡೋದಕ್ಕೆ ಖಂಡಿತ ಮಾರುಕಟ್ಟೆ ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ನಾನು ಮೊದಲು ದಾಳಿಂಬೆ ಬೆಳೀತಾ ಇದ್ದೆ. ಆ ಬೆಳೆದದ್ದು ನನಗೆ ಒಂದಷ್ಟು ಈ ಬಂಡವಾಳವನ್ನು ಹೂಡೋದಕ್ಕೆ ಕೊರತೆ ಇರಲಿಲ್ಲ. 1 ಲಕ್ಷ ರೂಪಾಯಿ ಕೊಟ್ಟು ಈ ಸಸಿಗಳನ್ನು ತರಿಸಿದೆ. 4 ವರ್ಷ ಆದರೂ ಕಾಯಿ ಅದನ್ನು ಹೂ ಬರದಲೇ ಇರೋ ಸಂದರ್ಭದಲ್ಲಿ ಇಷ್ಟೊಂಥರ ಬಂಡವಾಳ ಹಾಕಿದ್ನಲ್ಲ ಅನ್ನುವಂಥದ್ದು ನನಗೆ ಎಲ್ಲೋ ಒಂದು ಕಡೆ ಭೀತಿ ಉಂಟಾಗಿತ್ತು. ಯಾರು ಕೇಳಿದ್ರು ಸಹ ನಾನು ಈ ಮೆಕಡೋಮಿಯಾ ಗಿಡದ ಬಗ್ಗೆ ಯಾರಿಗೂ ಮಾಹಿತಿ ಕೊಡ್ತಾ ಇರಲಿಲ್ಲ. ಅದೇ 5ನೇ ವರ್ಷದಲ್ಲಿ ಪ್ರಾರಂಭದಲ್ಲಿ ನನಗೊಂದು 2-3 kg, ಆಮೇಲೆ ನಂತರ 40 kg ಸಿಕ್ಕಿದಂಥ ಸಂದರ್ಭದಲ್ಲಿ ಅದನ್ನು ಮಾರಾಟ ಮಾಡಿದ ಮೇಲೆ ನಾನು ಇವತ್ತು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ, ಬೆಳಿಬಹುದು, ಮಾರಾಟ ಮಾಡ್ಬೋದು, ಅದು ಇಳುವರಿ ಬಂದೇ ಬರುತ್ತೆ ಅನ್ನುವಂಥದ್ದು. ಆಯ್ಕೆ, ಸಸಿಗಳ ಆಯ್ಕೆಯಲ್ಲಿ ಏನಾದರೂ ನಾವು ಎಡವಿದ್ರೆ ತುಂಬ ಕಷ್ಟ ಆಗುತ್ತೆ. ಸಸಿಗಳ ಆಯ್ಕೆ ಮಾಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ. ಈಗ ನನಗೆ ಸಸಿಗಳ ಆಯ್ಕೆ ಮಾಡ್ಕೊಂಡಿದ್ದೆ, ಈ ಗಿಡಗಳಲ್ಲಿ ತುಂಬ ಇಳುವರಿ ಬರ್ತಾ ಇದೆ. ಈಗಲೇ ನಾವು ನೋಡಿದ್ರೆ ಒಂದು ಗಿಡದಲ್ಲಿ 2-2.5 kg ಇರೋವಂಥದ್ದನ್ನು ನಾನು ಒಂದು ಅವಧಿಗೆ ನೋಡ್ತಾ ಇದ್ದೀವಿ. ಮತ್ತೆ ಫ್ಲವರಿಂಗ್ ಆಗಿರೋದ್ರೆ ಇನ್ನೊಂದು ಅವಧಿಯಲ್ಲಿ 1 kg, ಅರ್ಧ kg, 2 kg ಬರೋದಕ್ಕೆ ನಿರೀಕ್ಷೆ ಇದೆ. ಹಾಗಾಗಿ ನಾವು ಈ ಗಿಡಗಳನ್ನು ಬೆಳೆಯೋದಕ್ಕೆ ಸಾಧ್ಯತೆ ಇದೆ. ಈ ಗಿಡದ ಎಷ್ಟು ಅಂತರದಲ್ಲಿ ಗಿಡವನ್ನು ನಾಟಿ ಮಾಡಬೇಕು ಅನ್ನುವಂಥದ್ದು ನನಗೂ ಪ್ರಾರಂಭ ನಾವು ಎಲ್ಲೂ ನೋಡಿ ಇದಕ್ಕೆ ಸಾಧ್ಯತೆ ಇರಲಿಲ್ಲ. ಇಲ್ಲೇ ನಾವೇ ಮೊದಲು ಪ್ರಯೋಗ ಮಾಡಿದ್ರಿಂದ ಇಲ್ಲಿ ಆ ಸಂದರ್ಭದಲ್ಲಿ ನಂದು ಮಧ್ಯ ದಾಳಿಂಬೆ ಇದ್ದಿದ್ರಿಂದ ಸ್ವಲ್ಪ ಸ್ಪೇಸನ್ನೇ ಕೊಟ್ಟೆ. ಒಂದು ಕಡೆಯಿಂದ 12 ಅಡಿ, ಇನ್ನೊಂದು ಕಡೆಗೆ 20 ಅಡಿ ಕೊಟ್ವಿ. ಅದನ್ನು 12 ಅಡಿ ಕೊಟ್ಟಿರುವಂಥದ್ದು ಈಗ ಆಗಲೇ ಕೂಡ್ಕೊಂಡಿದ್ದಾವೆ ಗಿಡಗಳನ್ನ ನೋಡ್ತಾ ಹೋದಂಥ ಸಂದರ್ಭದಲ್ಲಿ. ಒಳ್ಳೆ ಸ್ಪೇಸಿಂಗ್ ಅಂದ್ರೆ ನನ್ನ ಪ್ರಕಾರ ಒಂದು ಕಡೆಗೆ ಒಂದು ಸಾಲು ಸಾಲಲ್ಲಿ 15 ಅಡಿ, ಇನ್ನೊಂದು ಸಾಲಿನಿಂದ ಅಂತರ 20 ಅಡಿ, 15 ಅಡಿ 20 ಅಡಿ ಕೊಟ್ಟರೆ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ಯಾಕೆಂದ್ರೆ ನಮ್ಮ ಮಾವಿನ ಗಿಡ ಇದ್ದಂಗೆ, ಮಾವಿನ ಗಿಡ ಎಷ್ಟು ದೊಡ್ಡದಾಗಿ ಬೆಳೆಯುತ್ತೋ ಆ ರೀತಿಯಲ್ಲಿ ಬೆಳೆಯುವಂಥ ಲಕ್ಷಣಗಳಿದೆ. ಇದರ ಜೀವಿತಾವಧಿ ಸುಮಾರು 60 ವರ್ಷಕ್ಕೂ ಹೆಚ್ಚಿದೆ ಅನ್ನುವಂಥದ್ದನ್ನ ನಾವು ಕೇಳಿರೋದ್ರಿಂದ ಹಾಗಾಗಿ 15-20 ಅಡಿ ಸ್ಪೇಸಿಂಗ್ ಕೊಟ್ಟರೆ ತುಂಬಾ ಒಳ್ಳೇದು ಅಂತ ನನ್ನ ಭಾವನೆ. ಈ ಮೆಕಡೋಮಿಯಾ ಬೆಳೆಯುವಂಥದ್ದು ತುಂಬಾ ಸುಲಭ. ನಾವೇನು ಇದ್ರ ಬಗ್ಗೆ ಹೆಚ್ಚಿನದಾಗಿ ಯಾವಾಗಲೂ ಅದರೊಳಗೆ ಇರಬೇಕು, ನಿರ್ವಹಣೆ ಮಾಡಬೇಕು ಅಂತ ಏನಿಲ್ಲ. ಸಸಿಗಳು ಬೆಳವಣಿಗೆ ಆದ್ರೆ ಈಗ ದನಕರುಗಳು ಸಹ ತಿನ್ನೋದಿಲ್ಲ. ಹಂಗಂತ ಹೇಳಿ ಬಿಟ್ರೆ ಒಂದ್ಸತಿ ಕಡಿದ್ರೆ ಅದು ಹಾಳಾಗೋಗ್ಬಿಡುತ್ತೆ. ಆದ್ರೆ ಇದನ್ನ ಮೇಂಟೆನೆನ್ಸ್ ಅಂತೂ ತುಂಬಾ ಕಡಿಮೆ. ನೀರೊಂದನ್ನ ನೋಡ್ಕೊಂಡ್ರೆ ವರ್ಷದಲ್ಲಿ ಒಂದ್ ಎರಡು ಬಾರಿ ಕುರಿ ಗೊಬ್ಬರನ, ಕೋಳಿ ಗೊಬ್ಬರನ, ದನಿ ಗೊಬ್ಬರನ ಇದನ್ನು ಕೊಟ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ಮೆಕಡೋಮಿಯಾದ ನಿರ್ವಹಣೆ ನೋಡಿದ್ರೆ ತೆಂಗು ಅಡಿಕೆಗಿಂತ ಸುಲಭ ಅಂತ ಅನ್ಸುತ್ತೆ. ಈಗ ಅಡಿಕೆಗೆ ತಗೊಂಡ್ರೆ ನೀರಿನ ಜಾಸ್ತಿ ಬೇಕಾಗುತ್ತೆ, ತೆಂಗಿಗೆ ಈಗ ಕಾಯಿ ಕೀಳ್ಸೋದು, ತಗ್ಸಾಕೋಂಥದ್ದು, ನಿರ್ವಹಣೆ ಮಾಡೋವಂಥದ್ದು. ಆದರೆ ಇದಕ್ಕೆ ಅಷ್ಟೊಂದಿಲ್ಲ. ಇದು ಬಿದ್ದಂಥ ಕಾಯಿಗಳನ್ನ ಬಂದಂಥ ಸಂದರ್ಭದಲ್ಲಿ ಕಿತ್ಕೊಳ್ಳೋದು ಅಷ್ಟೇ ಕೆಲಸ ಬಿಟ್ಟರೆ ಬೇರೆ ನಿರ್ವಹಣೆ ಇಲ್ಲ. ಮಾಮೂಲಿ ಉಳುಮೆಯನ್ನ ನಾನು ಉಳುಮೆನೂ ಮಾಡೋದಿಲ್ಲ. ಇಲ್ಲೇನು ಇದನ್ನ ವೀಡ್ ಕಟ್ಟರನ್ನು ಮಾಡ್ಕೊಳೋದು ಬಿಟ್ಟರೆ ನಾವು ಉಳುಮೆನೂ ಮಾಡೋದಿಲ್ಲ. ನಮ್ಮ ತೋಟನೂ ಹಾಗೆ ನಿರ್ವಹಣೆ ಮಾಡಿದ್ದೀವಿ. ಹಾಗಾಗಿ ಅಷ್ಟೊಂದು ನಿರ್ವಹಣೆ ಖರ್ಚು ನಮಗೆ ಬರೋದಿಲ್ಲ. ನೀರಿಂದೊಂದು ನೋಡ್ಕೊಂಡ್ರೆ ಸಾಕು ಅನ್ಸುತ್ತೆ.